Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಬೀಸೋ ಕಲ್ಲನ್ನು ಯಾವ ರೀತಿ ಪಳಗಿಸೋದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು ಹೊಸದಾಗಿ ಒಂದು ಬೀಸೋ ಕಲ್ಲನ್ನು ತೊಗೊಬಂದಿದ್ದೆ, ಅದನ್ನು ಯಾವ ರೀತಿ ಪಳಗಿಸ್ಬೇಕು ನನಗೂ ಕೂಡ ಗೊತ್ತಿರಲಿಲ್ಲ. ಇಲ್ಲಿ ನಮ್ಮ ಮನೆ ಅಕ್ಕಪಕ್ಕದಲ್ಲಿ ತುಂಬ ವಯಸ್ಸಾದವರು ಇದ್ದಾರೆ, ಅವ್ರು ಹೇಳ್ದಂಗೆ ನಾನು ಮಾಡ್ಕೊಂಬಂದಿದ್ದೀನಿ. ಮೊದಲಿಗೆ ನಾನು ಸ್ವಲ್ಪ ಅಕ್ಕಿನ ಬೀಸ್ತಾ ಇದ್ದೀನಿ. ಫಸ್ಟು ಮರಳನ್ನು ಬೀಸಬೇಕಂತೆ, ಬಟ್ ಇಲ್ಲಿ ಮರಳಿಲ್ಲ, ಅದಕ್ಕೋಸ್ಕರ ಫಸ್ಟು ಅಕ್ಕಿನೇ ನಾನು ಬೀಸ್ತಾ ಇದ್ದೀನಿ. ಆಮೇಲೆ ಮರಳನ್ನು ತಂದು ಬೀಸಿದ್ರಾಯಿತು ಅಂತ ಚೆನ್ನಾಗಿ ಅಕ್ಕಿನ ಸ್ವಲ್ಪ ನೀಟಾಗಿ ನಾನು ಬೀಸಿದೆ. ಫಸ್ಟು ತಂದ ತಕ್ಷಣವೇ ಕಲ್ಲನ್ನು ಒರೆಸ್ಬಿಟ್ಟು ಅಕ್ಕಿನ ಬೀಸ್ತಾ ಇದ್ದೀನಿ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಪ್ರತಿಯೊಂದು ಮನೇಲೂ ಕೂಡ ಒನಕೆ ಮತ್ತು ಬೀಸೋ ಕಲ್ಲು ಎಲ್ಲ ಕೂಡ ಪ್ರತಿಯೊಬ್ಬರು ಮನೇಲೂ ಇದ್ದೇ ಇರುತ್ತೆ. ನಾವು ಹಳ್ಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ಸಿಟಿಲಿದ್ದೀವಿ, ಆದರೂ ಕೂಡ ನನಗೆ ಇದರಲ್ಲೆಲ್ಲ ಆಸಕ್ತಿ ಜಾಸ್ತಿ. ಯಾಕಂದರೆ ದೋಸೆ ದೋಸೆಗೆ ನಾನು ತ ಉದ್ದಿನ ಕಾಳನ್ನು ತೊಗೊಂಡು ಬೀಸ್ಕೊಂಡು ಇಟ್ಕೋತೀನಿ, ಹಾಗಾಗಿ ನಂಗೆ ತುಂಬ ಇಷ್ಟ. ಅದಕ್ಕೋಸ್ಕರ ನಮ್ಮ ಊರಲ್ಲಿ ಜಾತ್ರೆ ನಡೀತಾ ಇತ್ತು, ತೊಗೊಂಡೆ. ಅಲ್ಲಿ ಆಸಕ್ತಿ ಯಾಕಪ್ಪ ಅಂದರೆ ನಮ್ಮ ಅಜ್ಜಿ ಮನೆ, ನಮ್ಮ ಚಿಕ್ಕಪ್ಪನ ಮನೆ ಸೇಮ್ ಇದನ್ನು ನೆಲಕ್ಕೆ ಹೂಣಿಸ್ಬಿಟ್ಟಿದ್ದಾರೆ. ಇದನ್ನು ಬೀಸೋ ಕಲ್ಲನ್ನು ಬೇರೆಯವರೆಲ್ಲ ಬಂದು ಅಕ್ಕಿ ಮತ್ತು ರಾಗಿನ ಬೀಸ್ಕೊಂಡು ತಮ್ಮ ಕಷ್ಟ ಸುಖಗಳನ್ನ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಹಿಂದೆ ಹೋಗ್ತಿದ್ರು. ಎಷ್ಟು ಖುಷಿ ಕೊಡುವಂಥ ವಿಷಯ ಅಲ್ವಾ ಅವೆಲ್ಲ. ಈಗ ನಾವು ಸುಮ್ಮನೆ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಈ ರೀತಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಬಟ್ ಹಿಂದೆ ಎಲ್ಲ ಇದೇ ರೀತಿ ಅಕ್ಕಿ ಬಿಸ್ಕೊಬರಕ್ಕೆ ಹೋಗಿದೆ, ರಾಗಿ ಬಿಸ್ಕೊಬರಕ್ಕೆ ಹೋಗಿದೆ ಅಂತ ಹೋಗಿ ಅವರು ತಮ್ಮ ಕಷ್ಟ ಸುಖಗಳನ್ನ ಶೇರ್ ಮಾಡಿಕೊಂಡು ಮಿಂಗಲ್ ಆಗಿ ಬರ್ತಾಯಿದ್ರು. ಕೂಡ ಉಜ್ಜುತ್ತಾ ಇದ್ದೀನಿ. ನೆಕ್ಸ್ಟ್ ಇದಾದಮೇಲೆ ನಾವು ಅಡುಗೆಗೆ ಉಪಯೋಗಿಸುವಂಥ ಅಡುಗೆ ಅರಿಶಿನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ಎಲ್ಲ ಕಡೆಯೂ ನೀಟಾಗಿ ಸ್ಪ್ರೆಡ್ ಮಾಡಿ ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು ಅಂತ ಹೇಳಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಯಾರ್ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ ನೋಡಿ. ಅದೇ ರೀತಿ ಆ ನಿಂಬೆಹಣ್ಣು ಹೋಳು ವೇಸ್ಟ್ ಇತ್ತಲ್ಲ, ಅದರಲ್ಲೇ ಅರಿಶಿನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಎಲ್ಲ ಕಡೆಯೂ ನೀಟಾಗಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕಂದರೆ ಪ್ರತಿಯೊಬ್ಬರು ಮನೇಲೂ ಕೂಡ ಈ ರೀತಿ ಇರಬೇಕಂತೆ. ಈ ಬೀಸೋ ಕಲ್ಲು ಲಕ್ಷ್ಮಿಯ ಸಂಕೇತ ಅಂತ ಹೇಳ್ತಾರೆ. ಎಲ್ಲ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರು ಮನೇಲೂ ಇದ್ದೇ ಇರುತ್ತೆ. ಒಂಥರ ಖುಷಿ, ಇದೇನೋ ಒಂಥರ ಮನೆಗೆ ಬಂದರೆ ಏನೋ ಒಂಥರ ಖುಷಿ ಆಯಿತು, ನಂಗೆ ತುಂಬ ಇಷ್ಟ, ಹಾಗಾಗಿ ನಾನು ತಗೊಂಡೆ. ಇದನ್ನು ವಾಸ್ತು ಪ್ರಕಾರನೇ ಮನೇಲಿ ಇಡಬೇಕು ಅಂತಾರೆ. ಮನೆ ಒಳಗೆಲ್ಲ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಹಾಗಾಗಿ ನಾವು ಟೆರೇಸ್ ಮೇಲೆ ಹಾಕ್ಬಿಡ್ತೀವಿ. ಬಟ್ ಇರಬೇಕು ಮನೇಲಿ, ಇವೆಲ್ಲ ಇದ್ದಾಗ ಖುಷಿ ಕೊಡುತ್ತೆ ನೋಡಿ. ಈಗ ನಾನು ಒಂದು ನೈಟು ಓವರ್ ನೈಟ್ ಹಾಗೆ ಬಿಟ್ಟಿದ್ದೀನಿ. ಕಲ್ಲ ತಂದಾಗ್ಲಿಂದ ತೊಳೆದಿರಲಿಲ್ಲ, ಹಾಗಾಗಿ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮತ್ತೆ ನಾನು ಇದಕ್ಕೆ ನಿಂಬೆ ಹಣ್ಣನ್ನು ಮತ್ತೆ ನಿಂಬೆ ಹಣ್ಣನ್ನು ತಿಕ್ಕಿ ಬಿಸಿಲಲ್ಲಿ ಒಣಗ್ಸೋಕ್ಕಿಟ್ಟಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಫ್ರೆಂಡ್ಸ್, ನೀವು ಕೂಡ ಮನೇಲಿ ಈ ಥರ ಒಂದು ಬೀಸೋ ಕಲ್ಲನ್ನು ಇಟ್ಕೊಳ್ಳಿ, ತುಂಬ ಒಳ್ಳೆಯದು. Thank you so much.